ಶಿಸ್ತ ಕುಡಿತೇನ, ನಿನ್ನ ಹೆಸರ ಮ್ಯಾಲ ಹೊಯ್ಕೋತೇನ, ನನ್ನ ಯಾವ ಬಂದ ಕೇಳವ, ನನ್ನ ಯಾವ ಬಂದ ಕೇಳವ ಗೆಳತಿ, ನನ್ಯಾವ ಬಂದ ಕೇಳವ.
ಬಿಡಬೇಡ. ಹೋಳಿ ಹುಣ್ಣಿಮೆ ದಿನ ಮಸ್ತ ಕುಡಿತೇನ, ಹೋಳಿ ಹುಣ್ಣಿಮೆ ದಿನ ಮಸ್ತ ಕುಡಿತೇನ, ನಿನ್ನ ಹೆಸರ ಮ್ಯಾಲ ಹೊಯ್ಕೋತೇನ, ನನ್ಯಾವ ಬಂದ ಕೇಳವ ಹುಡುಗಿ, ನನ್ಯಾವ ಬಂದ ಕೇಳವ ಗೆಳತಿ, ನನ್ಯಾವ ಬಂದ ಕೇಳವ. ಹೌದು, ಹೋಳಿ ಹುಣ್ಣಿಮೆ.
ನಡೂರಾಗ ಕಡದರ ಕಡಿ ಕರತನ ಬಿಡದುಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹೊಡಲಿಲ್ಲ, ನಿಮ್ಮ ಪಾಡಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಇದ್ರ ಮುಂದೆ ಹೆಂಗ ಯಪ್ಪ?
ಕಣ್ಣಿನಲ್ಲಿ ಹಾ ಟಿಂಗ್ ಟಿಂಗ್.
ಹಲೋ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ, ನನ್ನ ಮರೆತೋನೆ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ, ನನ್ನ ಮರೆತೋನೆ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ.
ಹೌದು.
ಹಲೋ. ಹೋಳಿ ಹುಲಿಯಾಗ ಯಾರಿಗೆ ಹಚ್ಚಲೆ ನಾ ಬಣ್ಣ, ಸಾಯಿಸಿದೆಲ್ಲ ಸಣ್ಣ ವಯಸ್ಸಿನ ಪ್ರೀತಿನ, ನೀ ಇಲ್ಲದ ನಮ್ಮ ಓಣಿ ಆಗೈತೆ ಬನ ಬನ, ನೀ ಇಲ್ಲದ ಜೀವನ ಹೆಂಗ ಕಳಿಲೇನ, ಹೋಳಿ ಹುಲಿಯಾಗ ಯಾರಿಗೆ ಹಚ್ಚಲೆ ನಾ ಬಣ್ಣ, ಸಾಯಿಸಿದಲ್ಲ ಸಣ್ಣ ವಯಸ್ಸು ನನ್ನ ಪ್ರೀತಿನ.
ಅಯ್ಯಪ್ಪ, ಹೋಳಿ ಹುಣ್ಣ್ಯಾಗ ಸಣ್ಣ ಪ್ರೀತಿನ ಕೊಂದು ಹೋದ್ರಿ ಇಲ್ಲ. ಹಂಗ ಹುಲಿಗಳಿಗೆ ಹಂಗ ಖುಷಿ ಆಕೈತಿ. ನಾನು ನೀನು ಹಾ ಓದಿ.
ಹೆಸರೇನಣ್ಣ?
ಹೌದು ಹೌದು.
ಯಾವ ಹಿರಿಯರಾಗಿರ್ತಕ್ಕಂಥವ್ರು ಬಾನಪ್ಪನ ನಿಂಗಪ್ಪ ಹೊಡೆದ ಏನೋ ಅವರ ಜನಪದ ಪ್ರೇಮಿಗಳು.
ಹಾ, ಪ್ರೇಮಿಗಳು.
ಅವರು ಹೇಳಿದ ಒಂದೇ ಒಂದು ನುಡಿಯನ್ನು ಹಾಡಿದ್ದಕ್ಕಾಗಿ 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟರು.
ಹೌದು.
ಅವರಿಗೆ ಅದು ಕೂಡ ಭಗವಂತ ಆಯುಷ್ಯ ಆರೋಗ್ಯ ಕೊಡ್ಲಿ, ಭೋಗ ಭಾಗ್ಯ ಕೊಡ್ಲಿ, ಅವರ ಮನೆಯೊಳಗೆ ವೀರ ಸೂರ ಸಂಗೊಳ್ಳಿ ರಾಯಣ್ಣಂತ ಗಂಡು ಮಕ್ಕಳು ಹುಟ್ಟಿ ದೇಶ ಸೇವೆ ಮಾಡುವಂತ ಶಕ್ತಿಯನ್ನು ಕೊಡ್ಲಿ.
ಅಯ್ಯೋ, ಬೆಂಕಿ ಬಬಲಾಜಿ ಹೋಗ, ಬೆಂಕಿ ಬಬಲಾಜಿ ಗಿಚ್ಚಿಗಿರಿಗೆ.
ಹಲೋ
ಹಲೋ ಹಲೋ ಹಲೋ.
ಸರ್, ನಮ್ದೊಂದು ಘರ್ಷಣೆ ಬರ್ಕೊರಿ. ಹಾ, ಘರ್ಷಣೆ ಬರ್ಕೋರಿ, ಘರ್ಷಣೆ
ಏನ್ರಿಪ್ಪ?
ನಮಗ್ ಸಿಕ್ಕಿಲ್ರಿ ಅವ್ರು ಕೇಳಿದ್ದ, ನಾ ಕೇಳ್ತೀನಿ, ಒಂದು ಘರ್ಷಣೆ ಬರ್ಕೋರಿ.
ಹೌದು.
ಯಾರ ದರ್ಶನದಿಂದ ಜೀವಿಗಳು ಪಾಪದಿಂದ ಮುಕ್ತಕ್ಕವು?
ಹಾ, ಯಾರ ದರ್ಶನದಿಂದ
ಹಾ, ಯಾರ ದರ್ಶನದಿಂದ ಜೀವಿಗಳು ಪಾಪದಿಂದ ಮುಕ್ತನಾಗುತ್ತವೆ?
ಪಾಪದಿಂದ ಮುಕ್ತಕ್ಕವು. ಹೌದು
ಗಾಡಿ ಭಾಳ ಸ್ಟ್ರಾಂಗ್ ಆಗೈತೆ.
ಹೌದು. Hello hello.
Hello. ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನ ನಿನ್ನ ಕಾಲ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನ ನಿನ್ನ ಕಾಲ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನ ನಿನ್ನ ಕಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಿಯಾಗ ಬ್ಯಾಡ ನೀ ಹಾಳ. ಬಾಯಿಗೆ ಬಂದಂಗ ಬಲ್ಲಂಗ ಒದರಿಯಾಗ ಬ್ಯಾಡ ನೀ ಹಾಳ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನೋ ನಿನ್ನ ಕಾಲ. ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನೋ ನಿನ್ನ ಕಾಲ. ನಗರನಾಳ ಊರಾಗ ಬಲ್ಲಂಗ ಹಾರಡಿ ಹೋಗಬೇಡ ಆಗಿ ಅಡಗಾಲ. ಕೂಡಿದ ಮಂದ್ಯಾಗ ಸಿಕ್ಕಂಗ ಕುಣದ ಆಗಬೇಡ ಗೆಳತಿ ಅಳಗಾಲ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನ ನಿನ್ನ ಕಾಲ. ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನ ನಿನ್ನ ಕಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಡಿಯಾಗ ಬ್ಯಾಡ ನೀ ಹಾಳ.
ಬಾಯಿಗೆ ಬಂದಂಗ ಬಲ್ಲಂಗ ಒದರಿಯಾಗ ಬ್ಯಾಡ ನೀ ಹಾಳ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದ್ರ ಮುರಿತೇನೋ ನಿನ್ನ ಕಾಲ. ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದ್ರ ಮುರಿತೇನೋ ನಿನ್ನ ಕಾಲ. ಕೂಡಿದ ಮಂದ್ಯಾಗ ಬಲ್ಲಂಗ ಒದರಡಿ ಆಗಬೇಡ ನೀನು ಅಳಗಾಲ. ಕೂಡಿದ ಮಂದ್ಯಾಗ ಸಿಕ್ಕಂಗ ಕುಣದು ಆಗಬೇಡ ನೀನು ಅಳಗಾಲ.
ಬ್ರಹ್ಮದೇವರ ಪರಿಚಾಲ ಸೃಷ್ಟಿ ಕೇಳ ನೀ ಮೊದಲ.
ಬ್ರಹ್ಮದೇವರ ಪರಿಚಾಲ ಸೃಷ್ಟಿ ಕೇಳೋ ನೀ ಮೊದಲ.
ಬ್ರಹ್ಮದೇವರ ಪರಿಚಾಲ ಸೃಷ್ಟಿ ಕೇಳ ನೀ ಮೊದಲ.
ಬ್ರಹ್ಮದೇವರ ಪರಿಚಾಲ ಸೃಷ್ಟಿ ಕೇಳೋ ನೀ ಮೊದಲ.
ಲೋಕ ಸೃಷ್ಟಿ ತಂತ್ರದಲ್ಲಿ ಮೊಳಮೊಳಗೆ ಅವ ಮಾಡ್ಯಾನು ಅಸಲ. ಲೋಕ ಸೃಷ್ಟಿ ತಂತ್ರದಲ್ಲಿ ಮೊಳಮೊಳಗೆ ಅವ ಮಾಡ್ಯಾನು ಅಸಲ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದ್ರ ಮುರಿತೇನೋ ನಿನ್ನ ಕಾಲ. ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದ್ರ ಮುರಿತೇನೋ ನಿನ್ನ ಕಾಲ. ಕೂಡಿದ ಮಂದ್ಯಾಗ ಸಿಕ್ಕಂಗ ಕುಣದಾಡಿ ಆಗಬೇಡ ನೀನು ಅಳಗಾಲ. ನಗರನಾಳ ಊರಾಗ ಬಲ್ಲಂಗ ಸಿಗದಾಡಿ ಆಗಬೇಡ ನೀನು ಅಳಗಾಲ.
ಬ್ರಹ್ಮದೇವರ ಪರಿಚಾಲ ಸೃಷ್ಟಿ ಕೇಳ ನೀ ಮೊದಲ.
ಬ್ರಹ್ಮದೇವರ ಪರಿಚಾಲ ಸೃಷ್ಟಿ ಕೇಳುವ ನೀ ಮೊದಲ.
ಬ್ರಹ್ಮದೇವರ ಪರಿಚಾಲ ಸೃಷ್ಟಿ ಕೇಳ ನೀ ಮೊದಲ.
ಬ್ರಹ್ಮದೇವರ ಪರಿಚಾಲ ಸೃಷ್ಟಿ ಕೇಳುವ ನೀ ಮೊದಲ.
ಲೋಕ ಸೃಷ್ಟಿ ತಂತ್ರದಲ್ಲಿ ಮೊಳಮೊಳಗೆ ಅವ ಮಾಡ್ಯಾನು ಅಸಲ. ಲೋಕ ಸೃಷ್ಟಿ ತಂತ್ರದಲ್ಲಿ ಮೊಳಮೊಳಗೆ ಅವ ಮಾಡ್ಯಾನು ಅಸಲ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದ್ರ ಮುರಿತೇನೋ ನಿನ್ನ ಕಾಲ. ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದ್ರ ಮುರಿತೇನೋ ನಿನ್ನ ಕಾಲ. ಬಗರನಾಳ ಊರಾಗ ಹಾರ್ಯಾಡಿ ಹುಡುಗಿ ಆಗಬೇಡ ನೀನು ಅಳಗಾಲ. ಕೂಡಿದ ಮಂದ್ಯಾಗ ಬಲ್ಲಂಗ ಒದರಿ ಆಗಬೇಡ ಹುಡುಗಿ ಅಳಗಾಲ.
ಏಕತತ್ವ ಮಹತತ್ವ ಕೇಳಾಕ ನೀ ಮೊದಲ.
ಏಕತತ್ವ ಮಹತತ್ವ ಕೇಳ ಹುಡುಗಿ ನೀ ಚಾಲ.
ಲೋಕತತ್ವ ಮಹತತ್ವ ಕೇಳಾಕ ನೀ ಮೊದಲ.
ಏಕತತ್ವವ ಮಹತತ್ವವ ಕೇಳಾಕ ನೀ ಮೊದಲ.
ವಿಕಾರ ಸೌಮ್ಯ ಸೃಷ್ಟಿ ಸ್ವರೂಪ ಏತಾನೋ ಅವ ಮೊದಲ. ವಿಕಾರ ಸೌಮ್ಯ ಸೃಷ್ಟಿ ಸ್ವರೂಪ ಏತಾನೋ ಅವ ಮೊದಲ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದ್ರ ಮುರಿತೇನೋ ನಿನ್ನ ಕಾಲ. ಏ ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದ್ರ ಮುರಿತೇನೋ ನಿನ್ನ ಕಾಲ. ಕೂಡಿದ ಮಂದ್ಯಾಗ ಸಿಕ್ಕಂಗ ಒದರ್ಯಾಡಿ ಆಗಬೇಡ ಹುಡುಗಿ ಅಳಗಾಲ. ಕೂಡಿದ ಮಂದ್ಯಾಗ ಸಿಕ್ಕಂಗ ಒದರಿ ಆಗಬೇಡ ಹುಡುಗಿ ಅಳಗಾಲ.
ಲೋಕತತ್ವ ಮಹತತ್ವ ಕೇಳಾಕ ನೀ ಮೊದಲ.
ಏಕತತ್ವ ಮಹತತ್ವ ಕೇಳಾಕ ನೀ ಮೊದಲ.
ಲೋಕತತ್ವ ಮಹತತ್ವ ಕೇಳಾಕ ನೀ ಮೊದಲ.
ಏಕತತ್ವ ಮಹತತ್ವ ಕೇಳಾಕ ನೀ ಮೊದಲ.
ವಿಕಾರ ಸೌಮ್ಯ ಸೃಷ್ಟಿ ಸ್ವರೂಪ ಏತಾನ ಅವ ಮೊದಲ. ವಿಕಾರ ಸೌಮ್ಯ ಸೃಷ್ಟಿ ಸ್ವರೂಪ ಏತಾನ ಅವ ಮೊದಲ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನೋ ನಿನ್ನ ಕಾಲ. ಏ ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನೋ ನಿನ್ನ ಕಾಲ. ಕೂಡಿದ ಮಂದ್ಯಾಗ ಬಲ್ಲಂಗ ಒದರ್ಯಾಡಿ ಆಗಬೇಡ ಹುಡುಗಿ ಅಳಗಾಲ. ಕೂಡಿದ ಮಂದ್ಯಾಗ ಸಿಕ್ಕಂಗ ಕುಣದು ಆಗಬೇಡ ಹುಡುಗಿ ಅಳಗಾಲ.
ಮಾಡಬ್ಯಾಡ ನೀಡಲ ಕೇಳ್ತೇನ ನಿನ್ನ ಸಲ.
ಮಾಡಬ್ಯಾಡ ನೀ ಡೋಲ, ಕೇಳ್ತೇನ ನಿನ್ನ ಸಲ.
ಮಾಡಬ್ಯಾಡ ನೀಡಲ ಕೇಳ್ತೇನ ನಿನ್ನ ಸಲ.
ಮಾಡಬ್ಯಾಡ ನೀ ಡೋಲ, ಕೇಳ್ತೇನ ನಿನ್ನ ಸಲ.
ಹೇಳ್ಬೇಕ ನೀನ ಹೇಳಿದ್ರ ಏನ ಆಗತಿ ಹುಡುಗಿ ಗಲ ಮೇಲ. ಹೇಳ್ಬೇಕ ನೀನ ಹೇಳಿದ್ರ ಏನ ಆಗತಿ ಹುಡುಗಿ ಗಲ ಮೇಲ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನೋ ನಿನ್ನ ಕಾಲ. ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನೋ ನಿನ್ನ ಕಾಲ. ಕೂಡಿದ ಮಂದ್ಯಾಗ ಬಲ್ಲಂಗ ಒದರ್ಯಾಡಿ ಆಗಬೇಡ ಹುಡುಗಿ ಅಳಗಾಲ. ಕೂಡಿದ ಸಿಕ್ಕಂಗ ಕುಣದು ಆಗಬ್ಯಾಡ ಹುಡುಗಿ ಅಳಗಾಲ.
ಮಾಡಬ್ಯಾಡ ನೀಡೌಲ ಕೇಳ್ತೇನ ನಿನ್ನ ಸಲ.
ಮಾಡಬ್ಯಾಡ ನೀಡೋಲ ಕೇಳ್ತೇನ ಗೆಳತಿ ನಿನ್ನ ಸಲ.
ಮಾಡಬ್ಯಾಡ ನೀಡೌಲ ಕೇಳ್ತೇನ ನಿನ್ನ ಸಲ.
ಮಾಡಬ್ಯಾಡ ನೀಡೋಲ ಕೇಳ್ತೇನ ನಿನ್ನ ಸಲ.
ಹೇಳ್ಬೇಕ ನೀನ ಹೇಳಿದ್ರ ಏನ ಆಗತಿ ಹುಡುಗಿ ಗಲ ಮೇಲ. ಹೇಳ್ಬೇಕ ನೀನ ಹೇಳಿದ್ರ ಏನ ಆಗತಿ ಹುಡುಗಿ ಗಲ ಮೇಲ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದಾರ ಮುರಿತೇನೋ ನಿನ್ನ ಕಾಲ. ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದಾರ ಮುರಿತೇನೋ ನಿನ್ನ ಕಾಲ. ಕೂಡಿದ ಮಂದ್ಯಾಗ ಬಲ್ಲಂಗ ಒದರ್ಯಾಡಿ ಆಗಬ್ಯಾಡ ಹುಡುಗಿ ಅಳಗಾಲ. ಕೂಡಿದ ಮಂದ್ಯಾಗ ಸಿಕ್ಕಂಗ ಒದರ್ಯಾಡಿ ಆಗಬ್ಯಾಡ ಹುಡುಗಿ ಅಳಗಾಲ.
ಹಾ
ಅದಕ್ಕೆ
ಹಾ ಏನತ್ರಿಪ್ಪ?
ಇದೇಗಿನ ವಿಷಯದೊಳಗೆ ಸ್ವಲ್ಪ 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 ಶಾಂತ ಕೊಡ್ರಿ, ತೇಕಾತಿ ಬೇಡ, ಭಾಳ ಮನಸ್ಸಿಗೆ ನೋವು ಮಾಡ್ಕೋಬೇಡ, ಶಾಂತಿರು.
ಹೌದು, ನೀ ಕೇಕ್ ಹಚ್ಕೋಬೇಡ. ಹಾ ಹಾ ನೀ ರೆಸ್ಟ್ ತಗೋ. ಹಾ ಯಾಕ್ರಿಪ್ಪ?
ಯಾಕಂತಂದ್ರ ವಿಷಯ ವಿಷಯಾಂತರ ಆಗಬಾರ್ದು.
ಹಾ, ಮಾತಾಗ ಆತಾಗಬಾರ್ದು.
ಇದೇಗಿನ ಈ ಸಂದರ್ಭದೊಳಗೆ ಒಂದು ಮಾತು ಮಾತಾಡಕ್ ಹೋಗಿದ್ದೆ ನಾನು.
ಏನತ್ರಿಪ್ಪ?
ಏನಪ್ಪಾ ಅಂತಂದ್ರೆ ಗಂಡ ಮಗ ಹೆಚ್ಚು ಅಂತಂದ್ರ ಯಾಕಪ್ಪ ಅಂತ ಕೇಳಿದ್ರ 10 ಹೆಣ್ಣು ಹುಟ್ಟಿದ್ರು ತೊತ್ತಿಗೆ ನೆಲೆ ಇಲ್ಲ, ದೀಪಕ್ಕೆ ನೆಲೆ ಇಲ್ಲ ಅಂತೇಳಿ ಜಗತ್ತು ಮಾತಾಡ್ತದ.
ಹಾ ಹಾ ಯಾಕ್ರಿಪ್ಪ? ಅಂದ್ರ ಅವ್ರಿಗೆ ಮುಕ್ತಿ ಎಲ್ಲ ಹೇಳ್ತಾರ ಹಿರಿಯಾರ.
ಅದನ್ನೇ 18 ಪುರಾಣದೊಳಗೆ ಬರೆದಾರು.
ಏನತ್ ಬರ್ದಾರು?
10 ಹೆಣ್ಣು ಹುಟ್ಟಿದ್ರು ಸಹಿತ
ಹಾ, ಮುಕ್ತಿ ಇಲ್ಲ.
ತಂದೆ ತಾಯಿ ಜನ್ಮಕ್ಕೆ ಮುಕ್ತಿ ಇಲ್ಲ.
ಹಾ ಹಾ
ಮುತ್ತಿನಂತದ ಒಂದೇ ಒಂದು ಗಂಡ ಮಗ ಹುಟ್ಟಿದಪ್ಪ ಅಂತಂದ್ರೆ ಹಡೆದಿರ್ತಕ್ಕಂಥ ತಂದೆ ತಾಯಿ ಜನ್ಮಕ್ಕೆ ಮುಕ್ತಿ ಐತಿ ಅಂತೇಳಿ ಪುರಾಣದಾಗ ಬರ್ದಾರ.
ಅಂದ್ರ 10 ಹಡಿಕಿತ್ತ ಒಂದು ಮುತ್ತು ಹಡಿ ಅಂತ ಹೇಳ್ಯಾರ.
ಹೌದಿಲ್ಲ?
ಹೌದು,
ಇದು ಗಂಡ ಮಗ ಹೆಚ್ಚು ಅನ್ನೋದಕ್ಕೊಂದು ಉದಾಹರಣೆ.
ಉದಾಹರಣೆ.
ಇನ್ನ ಅವೇ ಹೆಣ್ಣು ಮಕ್ಕಳು ಮತ್ತು ಗಂಡ ಮಗಳು ಕೂಡಿ ಮದುವೆ ಮಾಡಿದ್ರೆ ಗಂಡ ಹೆಂಡತಿ ಆಗ್ತಾವ.
ಹಾ ಅಕ್ಕವ.
ಹೌದಿಲ್ಲ?
ಹೌದು.
ಗಂಡ ಹೆಂಡತಿ ಆಗ್ತಾವ.
ಹಾ ಹಾ
ಯಾವ ಹೆಣ್ಣ ಮಗಳು ಹೆಂಡತಿ ಆಗಿರ್ತಕ್ಕಂಥಕ್ಕಿ ಗಂಡನ ಸೇವಾ ಮಾಡ್ತಾಳ, ಪತಿ ಪಾದವನ್ನ ತೊಳೆದು ಪಾದೋದಕವನ್ನ ಕುಡಿತಾಳ, ಅಂತ ಹೆಣ್ಣು ಮಗಳ ಜನ್ಮಕ್ಕೆ ಮುಕ್ತಿ ಐತಿ ಅಂತೇಳಿ ಪುರಾಣದಾಗ ಬರ್ದಾರ.
ಮಾಡ್ತಾಳ. ಹಾ ಹಾ ಅಕ್ಕಿಗೆ ಮುತ್ತೈದೆ ಅಂದಾರ.
ಹೌದಿಲ್ಲ?
ಹೌದು.
ಯಾಕಂತ ಕೇಳ, ಗಂಡ ಆಗಿರ್ತಕ್ಕಂಥವ ಮುತ್ತೈದೆ ಸೌಭಾಗ್ಯ ಅಂತ ಕೊಟ್ಟಾನ.
ಹಾ ಹಾ ಕೊಟ್ಟಾನ್ಲ.
ಗಂಡನೇ ದೇವರು, ಗಂಡನೇ ಶಿವ, ಗಂಡನೇ ಈಶ್ವರ, ಗಂಡನೇ ಬ್ರಹ್ಮ.
ಹಾ, ಆಕಿಗೆ 5 ವಸ್ತು ಕೊಟ್ಟಾನ.
ಸಕಲ ಸುಖವನ್ನ ಕೊಡ್ತಕ್ಕಂಥವ ಯಾರಪ್ಪ ಅಂತಂದ್ರೆ ಗಂಡ ಆಗಿರ್ತಾನ.
ಅಂದ್ರ ಗಂಡ ಮಗ ಹೆಚ್ಚಿಲ್ಲ.
ನೋಡು, ಗಂಡ ಮಗನಿಂದ ತಂದೆ ತಾಯಿ ಜನ್ಮಕ್ಕೆ ಮುಕ್ತಿ ಐತಿ, ಗಂಡನಿಂದ ಹೆಂಡತಿ ಜನ್ಮಕ್ಕೆ ಮುಕ್ತಿ ಐತಿ,
ಹಾ ಮುಕ್ತಿ ಐತಿ. ಆ ಅಜ್ಜನಿಂದ ಆಯಿಗೆ ಮುಕ್ತಿ ಐತಿ.
ಅಜ್ಜನಿಂದ ಆಯಿಗೆ ಮುಕ್ತಿ ಐತಿ.
ಹೌದೌದು ಹೌದು,
ಅದನ್ನ ಮುಂದೆ ಹೇಳೈತಿ. ಅದಕ್ಕೆ ನೋಡು, ಗಂಡ ಮಕ್ಕಳಂದ್ರೆ ಹಿಂಗ ಮುಕ್ತಿ ಸಿಗ್ತದ.
ಸಿಟ್ಟೈತಿ.
ಸರಿಜೋಡಿ ಕಲಾವಂತರನ್ನ ಮಾತು ಹೇಳಿದ್ರು, ಹೆಂಡತಂದ್ರ ಮಣಿ ನಡಗಂಬ ಇದ್ದಂಗ, ಅತ್ತಿ ಮಾವಿಗೆ ಸುಖ ಐತಿ ಅಂತ ಹೇಳಿದ್ರು ಅವರು.
ಏನತ್ತ? ಹಾ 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 ಹೇಳ್ಯಾರಲ್ಲ.
ಎಷ್ಟು ಮಂದಿ ಅತ್ತಿ ಮಾವಿಗೆ ಸುಖ ಕೊಡತ್ತಾರ ಇಲ್ಲಿ ಹೆಣ್ಮಕ್ಳು?
ಸ್ವಸ್ತ್ಯಾರು
ಅಲ್ಲ, ಬಂದ್ರ ಬಂದ್ರ ಅನ್ಕೊಡ್ದು ಅತ್ತಿ ಮಾವ್ರು ನೋಡಿ ಎಲ್ಲಿ
ಬರೇ ಕಡ್ಲಿ ಬಿಟ್ಟು ಬರ್ತಾರ ಅವ್ರ.
ಗಪ್ಪ ಹಂಗ ಬೇಡ.
ಅನಾಥ ಆಶ್ರಮದಾಗ ಓದಿ ಬಿಟ್ಟು ಅಂತ ಕೂತಿರ್ತಾರ.
ಎಷ್ಟು ಮಂದಿ ಒಟ್ಟ ಸುಖ ಕೊಡ್ತಾರೆ ಕೈಯಾರಿ ಹತ್ರ.
ಅಂತ ಹೆಣ್ಮಕ್ಳು ಅದಾರ ಇಲ್ಲಿ.
ಹಾ ಹಾ ಅತ್ತಿ ಸೀರೆ ಹೆಂಗ್ ಹೋಗಿತಾರ ಗೊತ್ತತ್ತೀನಿ ಅವ್ರ?
ಅದಕ್ಕೆ ಯಾಕಪ್ಪ ಅಂತಂದ್ರ ಹೆಂಗ ಹೋಗಿತ್ತಾರು?
ಹೆಂಡಿ ಹೆಚ್ಚಿ ಹೆಚ್ಚಿ ತಿಕ್ ತಿಕ್ ಹೋಗಿತಾರ.
ತಮ್ಮ ಸೀರೆ
ಅವ್ರ ಅವ್ಗಳು ಸೀರೆ ಹೆಂಗ್ ಹೋಗಿತಾರ ಗೊತ್ತೇನ?
ವಾಷಿಂಗ್ ಪೌಡರ್ ನಿರ್ಮ ಇವ್ರವ್ವ ಮಾಡ್ಯಾಳ ಕರ್ಮ.
ಹೆಂಗ?
ಅವ್ರ ಅವ್ವನ ಸೀರೆ ಹೆಂಗ್ ಹೋಗಿತಾರಂದ್ರ ಏನೋತಾರ ಯಾವ್ದದ
ಹಾ,
ವಾಷಿಂಗ್ ಪೌಡರ್ ಹಾಲಿನಂತ ನಿರ್ಮ.
ವಾಷಿಂಗ್ ಕೊಡೋ ತಿಕ್ ತಿಕ್ ಹೋಗಿತಾರ. ಏನ್ ನೋಡಿ ಇವರಲ್ಲಿ ಎರಡು ಗುಣ ಅದಾವ.
ಯಾಕಂತಂದ್ರ ಭೇದ ಭಾವ ಅಂತಕ್ಕಂಥದ್ದು ಹೆಣ್ಣು ಮಕ್ಕಳಲ್ಲಿ ಬಹಳ ಐತಿ.
ಹಾ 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 ಐತೆ.
ಇವತ್ತು ನೋಡಿ ಹೆಣ್ಣು ಮಕ್ಕಳು ಮಾವ ಅತ್ತಿಗೊಂದು ತರ ಮಾಡ್ತಾರ, ತಾಯಿಗೊಂದ್ ತರ ಮಾಡ್ತಾರ.
ಹಾ ಹಾ ಹಾ
ಅದೇ ರೀತಿ ಹಡೆದಿರ್ತಕ್ಕಂಥ ಮಕ್ಕಳಲ್ಲಿ ಸಹಿತ ಭೇದ ಭಾವ ಮಾಡ್ತಾರ.
ಇವ್ರ ಅವ್ವಗಳಲ್ಲಿ ಎರಡು ಗುಣ ಅದಾವ.
ಹೆಂಗ
ಹೆಂಗಪ್ಪ ಅಂತಂದ್ರ
ನೋಡು, ಯಾರು ಸತ್ಯಾದೇವಿ.
ಹಾ ಹಾ ಏನ್ ಬೆಳೆಯರು?
ಸತ್ಯಾದೇವಿ ತನ್ನ ಸೂರ್ಯನ ಶಾಖವನ್ನ ತಾಳ್ಲಿಕ್ಕಾಗಲಾರ್ಕಾಗಿ
ಹಾ ಹಾ ಸೂರ್ಯನ ಶಾಖ ತಾಳಾರ್ಕಾಗ್ಲಿ ಹೋಗ್ಯಾಳ ತವ್ರ ಮನಿಗೆ ಹೋದ್ಲತ್ತಕ್ಕೆ.
ತಾ ಹೊಂಟಿದ್ಲು ಗುಡ್ಡಕ್ಕ. ಹೋಗುವಾಗ ಏನ್ ಮಾಡಿದ್ಲು?
ಏನ
ತನ್ನ ನೆರಳಿಗೆ ಛಾಯಕ್ಕ ಛಾಯಾದೇವಿ ಅಂತ ಹೆಸರಿಟ್ಟಲ್ಲಿ ಜೀವಕಾಲ ತುಂಬಿ
ಛಾಯಾದೇವಿ ನಿರ್ಮಾಣ ಮಾಡಿ.
ತನ್ನಂತಿರುವ ರೂಪವನ್ನಲ್ಲಿ ಬಿಟ್ಟು ಹೋದ್ಲು.
ಹೌದು,
ಮೊದಲು ಮಕ್ಕಳ ಹಡೆದಿದ್ಲು.
ಹಡ್ದಿದ್ಲು.
ನೋಡು, ರುಚಿ ಛಾಯಾದೇವಿ ಇರ್ತಕ್ಕಂಥಕ್ಕೆ ಮಕ್ಕಳು ಹುಟ್ಟು ಮಟ್ಟ ಒಂದು ತರ ಇದ್ಲು, ಮಕ್ಕಳು ಹುಟ್ಟಿದ ಬಳಕ ಒಂದು ತರ ಮಾಡಕತ್ಲು.
ಹೌದು, ಯಾಕ?
ತನ್ನ ಮಕ್ಕಳಿಗೊಂಥರ,
ಹಾ, ಇನ್ನೊಂದು ಮಕ್ಕಳಿಗೆ ಒಂಥರ.
ಮೊದಲಿನಕ್ಕಿ ಮಕ್ಕಳಿಗೊಂಥರ.
ಹಿಂಗ್ಯಾಕ್ ಭಾವನೆ ನಿಮ್ಮಲ್ಲಿ? ಮತ್ ತಾಯಿ ಶ್ರೇಷ್ಠನವ್ರ?
ಅಲ್ಲ, ಹೆಣ್ಣು ಹೆಚ್ಚು, ಹೆಣ್ಮಕ್ಳು ಹೆಚ್ಚು, ತಾಯಿ ಹೆಚ್ಚನ್ನವರು ನಿಮ್ಮಲ್ಲಿ ಇರ್ತಕ್ಕಂಥ ಮಕ್ಕಳ ಮೇಲೆ ಯಾಕೆ ಭೇದ ಭಾವ ಅಂತ ನಾ ಕೇಳ್ತೇನೆ.
ಹಾ ಹಾ ಯಾಕೆ ಮಾಡ್ತೀರಿ?
ಹೌದಿಲ್ಲ?
ಹಾ ಹಾ ಇವ್ರ ಅವ್ವ ಏನ್ ಮಾಡ್ತಾರ ಗೊತ್ತೇನ?
ವಿಚಾರ ಮಾಡುವಂತ ಮಾತು. ಏನ್ ಮಾಡ್ತಾರು?
ಹೆಣ್ಣು ಮಕ್ಕಳನ್ನ ಬಗಲ ಕುಣ್ಸ್ಕೋದು, ಗಂಡ ಮಕ್ಕಳ ದರ ದರ ಹೇಳಿದ.
ಹಾ,
ಇದು ಅವ್ರ ಮಗಲ ಏನ್ ಕೇಳ್ತಾಳ, ಏನಂತ ಕೇಳ್ತಾಳ ಗೊತ್ತೇನ?
ಏನತ್ತ?
ತಂಗಿ, ಇದು ಬಗಲ ಅಂದ ಯಾರ್ದ?
ಮಗಳು ಮಲ್ಲೊಂದ
ಇದು ತೆಳಗಿಂದ?
ನನ್ನ ಕೈನ ಹಾಟಿ ಅಂದ.
ಮತ್ ಇದ ಗುಣ ಯಾಕೆ ನಿಮ್ದ? ಮತ್ ಹೆಣ್ಣು ಹೆಂಗ ಹಚ್ಚೋಣ ನಿಮ್ಗ?
ಅಲ್ಲ, ಇಂಥ ಹೆಣ್ಮಕ್ಳು ಬುದ್ಧಿ ಐತಿ, ಇಂಥ ಹೆಣ್ಮಕ್ಳು ಸುಮಾರು ಬುದ್ಧಿ ಐತಿ ಅಂತಂದ್ರೆ ಇವ್ರಿಗೆ ಹೆಂಗ್ ಹೆಚ್ಚಿನವ್ರು ಅನ್ನೋದು ಹೆಂಗ?
ನಮ್ಮ ಅಪ್ಪನ ಗುಣ ಹೆಂಗ್ ಗೊತ್ತೇನ? ಇವ್ರ ಅವ್ವಗಳ ಬಗಲಾ ಕುಣ್ಸ್ಕೊಂಡಿ ಊರ್ ತೋರ್ಸ್ಬೋದಿ, ರಾಜ್ಯ ತೋರ್ಸ್ಬೋದಿ, ತಾಲೂಕ್ ತೋರ್ಸ್ಬೋದಿ, ಜಿಲ್ಲಾ ತೋರ್ಸ್ಬೋದು.
ಹಾ,
ಆದ್ರ ನಮ್ಮ ಅಪ್ಪ ಹೆಗಲ್ ಮ್ಯಾಲ ಕುಡ್ಸ್ಕೊಂಡಿ ಪ್ರಪಂಚ ತೋರ್ಸ್ಯಾನ ಮೊಮ್ಮಕ್ಕಳಿಗೆ
ಎರಡು ಮೊಮ್ಮಕ್ಕಳು ಏಕ ಕಾಲಕ್ಕೆ ಎರಡು ಕಡೆ ಹೆಗಲ ಮೇಲೆ ಕುಣಿಸ್ಕೊತಾನ.
ಹೆಗಲ್ ಮ್ಯಾಲ. ಈಗ ಅವ್ರು ನೋಡ್ರಿ, ನಮ್ಮ ಅಪ್ಪಗಳು ಹೆಗಲ್ ಮ್ಯಾಲ ಹೊಣಸ್ ಹೊತ್ಕೋತಾರ.
ಅದಕ್ಕ ಇಲ್ಲಿ ಏನ್ ಹೇಳಿ ನಾನು, ಗಂಡ ಮಗ ಅಂದ್ರೆ ಹೆಚ್ಚ, ಗಂಡ ಅಂದ್ರೆ ಹೆಚ್ಚ, ಹಡ್ದಿರ್ತಕ್ಕಂಥ ತಂದೆ ಅಂದ್ರೆ ಹೆಚ್ಚಿನವ.
ಹಾ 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 ಹೌದು.
ಯಾಕಂತ ಕೇಳು, ಹುಟ್ಟುವ ಮತ್ತು ಹುಟ್ಟಿದ ಗಂಡ ಮಗನಿಗೆ ತಂದೆಯೇ ಮೊದಲ ಗುರು.
ಯಾಕ? ಗುರು
ಏನಂತ ಬರೆದಾರ ಅಗ್ನಿಪುರಾಣದೊಳಗ?
ಏನ್ರಿಪ್ಪ?
ಹುಟ್ಟುವ ಮತ್ತು ಹುಟ್ಟಿದ ಗಂಡು ಮಗನಿಗೆ ತಂದೆಯೇ ಮೊದಲ ಗುರು.
ಗುರು
ತಂದೆಯಿಂದ ಸಂಸ್ಕಾರಗಳು ಬರುವವು.
ಬರುವುದು.
ಅವಾಗಲೂ ಬೈತಿರ್ತಾರೆ ನೋಡ್ಬೇಕು, ಹುಡುಗ ಕಾಡಕೈತಂದ್ರೆ ಬೀಜದಂಗ್ ಬೆಳಿ ಹುರ್ಬೇರಿಕ್ ನನ್ನ ಹಟ್ಟಂದ್ ಹೆಂಗ್ ಮರಿ ಐತ್ ನೋಡುತ್ತಾರ ಅವ್ರು.
ಹಾ ಹಾ ಏನ್ ನನ್ನ ಹಾಕ್ಯಾನ ಮಗ ಎಟ್ ಕಾಡ್ತಾನತ್ತಾರ.
ಹೌದಿಲ್ಲ?
ಹಾ ಹಾ ಹಾ
ಹಡ್ದವ್ರು ಇವ್ರ ಕರೆ, ಅದು ಯಾರ ಹೆಸರು ಬರ್ತತಿ?
ಯಾರ್ದ?
ಚಲೋದು ಮಾಡ್ರು ಅಪ್ಪಂದ ಬರ್ತತಿ, ಕೆಟ್ಟದ್ ಮಾಡ್ರು ಅಪ್ಪಂದ ಬರ್ತತಿ.
ಆದ್ರ ನಮ್ಮ ಅಪ್ಪ ಹಂಗ ಬೇಯಂಗಿಲ್ಲ ಅವ.
ಈ ಹೆಣ್ಮಕ್ಳು ಹೆಂಗ ಒಟ್ಟ ಇವ್ರು ಒಂದು ಗೊಂಬಿದ್ದಂಗ.
ಹೆಂಗ? ಗೊಂಬಿ
ಅಡಿಗೆ ಮನೆಯ ಕೆಲಸಗಾರರು ಇವ್ರು.
ಅಡಿಗೆ ಮನ್ಯಾಗ ಗಡಿಗೆ ಮುಖ ಯಾರು ಇವ್ರು?
ಅಷ್ಟೇ ಕೆಲಸ ಹೋಗೋದ.
ಹಾ ಹಾ ಹಾ
ಯಾಕಂತ ಕೇಳು, ಈ ನೋಡು, ತಾಯಿ ಹೆಚ್ಚು ತಾಯಿ ಹೆಚ್ಚು ಅನ್ನಕತ್ತಾರ.
ಹಾ
ತಾಯಿ ಆಗಬೇಕಾದ್ರಲ್ಲಿ ಅಪ್ಪ ಬೇಕು.
ಹಾ ನಮ್ಮ ಅಪ್ಪ ಬೇಕಲ್ಲಿ, ತಂದೆ ಬೇಕ.
ಒಳಗೆ ಗರ್ಭ ಚೀಲ ಕೊಟ್ಟವ್ರು ಯಾರು?
ನಮ್ಮಪ್ಪ
ನನ್ನಪ್ಪ ಪರಮಾತ್ಮ ಕೊಟ್ಟಾನ.
ಕೊಟ್ಟಾನು.
ಹೌದಿಲ್ಲ?
ಹೌದು,
ಇಂಥವ ನನ್ನಪ್ಪ ಶ್ರೇಷ್ಠವಾದ ಪರಮಾತ್ಮ ದಾನ.
ಅದಾನ್ರಿಪ್ಪ.
ಯಾಕಪ್ಪ ಅಂತಂದ್ರೆ ಪರಮಾತ್ಮಗೆ ಹೆಚ್ಚಿನ ಬೇಕು ಅಂತಂದ್ರ ಅಣುರೇಣ ತೃಣ ಕಾಷ್ಟದಲ್ಲಿ ಪರಮಾತ್ಮ ತುಂಬಿಕೊಂಡಾನ.
ಹಾ ಯಾಕ ತುಂಬಿ ತುಳಿಕ್ಯಾನ?
ಅಣು ಅಣುವಿನಲ್ಲಿಯೂ ಪರಮಾತ್ಮ ದಾನ.
ಅವನ ಆಜ್ಞೆ ಇಲ್ದ ಒಂದು ಹುಲ್ಲು ಕಡಿಸಿದ ಕಾಜಾಡಂಗಿಲ್ಲ.
ಪರಮಾತ್ಮ ನೋಡು, ಕೆಳಗೂ ಅವನೇ ದಾನ, ಮ್ಯಾಲೂ ಅವನೇ ದಾನ, ಹೊರಗೂ ಅವನೇ ದಾನ, ಒಳಗೂ ಅವನೇ ದಾನ.
ಆ ನಿನ್ನ ಒಳಗೂ ಅವದಾನ, ನಮ್ಮೊಳಗ ನಿಮ್ಮೊಳಗ ಎಲ್ಲಾರೊಳಗದಾನ.
ಯಾರೊಳಗ? ಎಲ್ಲರ ಒಳಗ ಆತ್ಮ ರೂಪದೊಳಗ ಪರಮಾತ್ಮ ದಾನ.
ಅವೆಲ್ಲ ಜಿಗದ್ ಹೋದಂದ್ರ ಇವೆಲ್ಲ ಕೊಡ್ಡ.
ಇವತ್ತು ನೋಡು, ನನ್ನಪ್ಪ ಪರಮಾತ್ಮ ಈ ಆದಿಶೇಷನ ರೂಪವನ್ನು ತೊಟ್ಟು ಭೂಮಿಯನ್ನು ಹೊತ್ತು ನಿಂತಾನ, ಕೆಳಗಡೆ ದಾನ.
ಹಾ ಹಾ ತೆಳಗದಾನ.
ಇನ್ನು ಮ್ಯಾಲ ಹೆಂಗದಾನ?
ಹೆಂಗ?
ನನ್ನಪ್ಪ ಪರಮಾತ್ಮ ಸೂರ್ಯನ ರೂಪವನ್ನು ತೊಟ್ಟು ಮ್ಯಾಲದಾನ, ಬಿಸಿಲು ಕೊಡ್ತಾನ, ಬೆಳಕ ಕೊಡ್ತಾನ.
ಆ ಪ್ರಕಾಶಮಾನಾಗಿ ಬೆಳಗುತ್ತಾನ.
ಚಲೋದ್ರ ಮ್ಯಾಲೂ ಬೀಳ್ತಾನ, ಕೆಟ್ಟದ್ರ ಮ್ಯಾಲೂ ಬೀಳ್ತಾನ.
ಮತ್ತೆ ಇನ್ನೊಬ್ಬದಾನ್ಲ ಚಂದ ಮಾಮ.
ತನ್ನ ಮೈಗೆ ತಾ ಹಚ್ಕೊಳಂಗಿಲ್ಲ.
ಹೌದು ಹೌದು.
ಇನ್ನು ಹೊರಗೆ ಹೆಂಗಿದಾನ ನೋಡು, ವಾಯು ರೂಪದಾಗ ಪರಮಾತ್ಮ ಎಲ್ಲರಿಗೂ ಗಾಳಿ ಸೇವಸಾಕ ಗಾಳಿ ಕೊಡ್ತಾನ ಬದುಕಲಿಕ್ಕೆ.
ಹೆಂಗ ಕೊಡ್ತಾನ
ಗಾಳಿ ರೂಪದೊಳಗ ಪರಮಾತ್ಮ ಅದಾನ.
ಅದಾನು.
ಇನ್ನು ಒಳಗೂ ಅವನೇ ದಾನ ಅಂತ ಹೇಳಿದೀನಿ ನಾನು.
ಈ ಕರೆಂಟ್ ಒಳಗೂ ಅವದಾನ.
ಕರೆಂಟ್ದಾಗ
ಆ ಹೋಲ್ಡ್ರ ತೆಗೆದು ಹಾಕ್ರೆ ಕೈ ಕಾಣ್ತಾನ ಪರಮಾತ್ಮ.
ಎಲ್ಲರೂ ಪರಮಾತ್ಮ, ಈ ಆತ್ಮ ರೂಪದ ಪರಮಾತ್ಮ ಈ ಶರೀರದೊಳಗೆ ಹೆಂಗದಾನಪ್ಪ ಅಂತಂದ್ರ, ನನ್ನಪ್ಪ ಪರಮಾತ್ಮ ಈ ಶರೀರವನ್ನ ತಾನೇ ತಯಾರಿಸಿಕೊಂಡು,
ಹೆಂಗದಾನ್ರಿಪ್ಪ? ಹಾ ತಾನೇ ತಯಾರಿಸಿಕೊಂಡು.
ತಾನೇ ಈ ಶರೀರವನ್ನ ಬಳಸಿಕೊಂಡು ಕೊನೆಗೆ ಈ ಶರೀರವನ್ನ ತನ್ನಲ್ಲೇ ಲೀನ ಮಾಡ್ಕೊತಾನೋ ಅಂತೇಳಿ ಪುರಾಣದಾಗ ಬರ್ದಾರ.
ಹೌದು ಹೌದು ಹೌದು. ಹಿಂಗ ನೀವೇನಿದ್ರ ಹೇಳ್ದಿದ್ರ ಹೇಳ್ರಿ.
ಇವತ್ತು ನೋಡು, ಗಂಡಿಗೆ ಗಂಡ ಹುಡ್ಸ್ಕೊತ ಬಂದೀವಿ, ಬ್ರಹ್ಮಾಂಡ ತಯಾರು ಮಾಡಿದ ಬಳಿಕ ಪಿಂಡಕ್ಕೆ ಬಂದೀವಿ.
ಹಾ ಹಾ ಬಂದೀವಿ ಬಂದೀವಿ.
ಈ ಪಿಂಡವನ್ನ, ಈ ಪಿಂಡ ಶರೀರವನ್ನ ತಯಾರು ಮಾಡಿರ್ತಕ್ಕಂಥವ ಪರಮಾತ್ಮ ತನಗ ಬೇಕಾಗಿರ್ತಕ್ಕಂಥ ಒಂದು ಅಂಗಿಯನ್ನ ತಯಾರು ಮಾಡಿಕೊಂಡು, ಈ ಅಂಗಿ ಎಟ್ಲೂ ಉಪಯೋಗ ಆಗ್ತದ ಅಲ್ಲಿವರೆಗೆ ಉಪಯೋಗ ಮಾಡ್ತಾನ.
ಅದಾನ ಮಾಡಿಕೊಂಡು
ಅಂಗಿ ಯಾವಾಗ ಹೆರಿತದ ನಾವು ತೆಗೆದು ಹೋಗಿದ್ದೀವಿ ನೋಡು,
ಅವಾಗ ಎಲ್ಲ ಸುಟ್ಟು ಬಿಡ್ತಾನ ಅವ್ರ ನಾನು.
ಈ ಶರೀರ ಅಂತಕ್ಕಂಥದನ್ನ ತೆಗೆದು ಹೋಗೋದು ಮತ್ತೊಂದು ಕಡೆ ಪ್ರವೇಶ ಮಾಡಕ್ ಹೋಗ್ತಾನೆ.
ಹಾ ಹಾ ಇನ್ನೊಂದ್ ಹಂಗೆ ಹೊಕ್ಕನವ
ಅದಕ್ಕೆ ನನ್ನಪ್ಪ ಪರಮಾತ್ಮ ಹೆಚ್ಚಿನ ಅವದಾನ, ಶ್ರೇಷ್ಠವಾಗಿರ್ತಕ್ಕಂಥ ವಸ್ತುದಾನ.
ಐತ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಗಂಡ ಅಂದ್ರೆ ಹೆಚ್ಚಿನ ಐತಿ, ಗಂಡ ಮಗ ಅಂದ್ರೆ ಹೆಚ್ಚ, ಅಪ್ಪ ಅಂದ್ರೆ ಹೆಚ್ಚ, ಪರಮಾತ್ಮ ಅಂದ್ರೆ ಹೆಚ್ಚಿನವ.
ಹಾ ಹಾ ಮುಂದಿನ ಪಾಳಕ್ಕೆ ಏನ್ ಹೇಳ್ತೀರಿ ನೀವು?
ಈ ಸರ್ವ ಜೀವಿಗೆಲ್ಲ ಇರುವಿ 84 ಲಕ್ಷ ಜೀವರಾಶಿಗಳೆಲ್ಲ ನನ್ನಪ್ಪ ಪರಮಾತ್ಮ ಯಾವ ರೀತಿ ಅನ್ನ ಹಾಕಿ ಬದುಕಿಸಿದಾನ, ಸಲುವಿದಾನ ಅಂತಕ್ಕಂಥದ್ದು ಮುಂದಿನ ಪಾಲಕ ಹಾಡಿನ ಮೂಲಕ ಮಾತಿನ ಮೂಲಕ ಹೇಳುದಿತ್ತವ.
ಆ ಸಲುವಾವ ನಮ್ಮ ಅಪ್ಪ. ಹೌದು, ಹೇಳುದೈತ್ರಿ.
ಒಟ್ಟಾರೆ ಪ್ರಧಾನ ಪ್ರಕೃತಿನ ಹಿಡಿದರೆ ಅಲ್ಲಿಂದ ಹಿಡಿದು ಈ ಬ್ರಹ್ಮಾಂಡದ ಒಳಗೆ ಹೆಂಗ ತಗೊಂಡು ಬರ್ತೀರಿ?
ಅವ್ರ ಯಾರು ಸಲಿವಾರ ಅವ್ರ?
ಇರುವಿ 84 ಲಕ್ಷ ಜೀವರಾಶಿಗೆಲ್ಲ ನಿಮ್ಮ ಅನ್ನ ಹಾಕವ್ರು ನಿಮ್ಮ ಅವ್ವಗಳು ಯಾರದಾರು?
ಅದಾರು.
ಹೌದಿಲ್ಲ?
ಹೌದು.
ಕೇಳುವಂತ ಮಾತೈತಿ.
ಐತ್ರಿಪ್ಪ.
ಬಹಳಷ್ಟು ಮಾತಾಡಿ ದೈವಕ್ಕೊಜ್ಜುವಂತ ಮಾತಿಲ್ಲ.
ಇರ್ಲಿಲ್ಲ.
30 ನಿಮಿಷನಾಗ ಪಾಳಿ ಮುಗಿಬೇಕಾಗಿತ್ತು, 40 ನಿಮಿಷ ಆಗ್ಯದ.
ಹಾ, ಆಗೈತ್ರಿಪ್ಪ.
ಎರಡು ನುಡಿ ಅಂದು ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡ್ರಿ.
ಹೌದು ಹೌದು.
ಹೌದಾ? ಭಾಳ ಶರೀರಪ್ಪ ನೀವು. ಆಯ್ತು,
ನೀನ್ ಹೇಳ್ತಿ.
ಹಲೋ ಹಲೋ
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನ ನಿನ್ನ ಕಾಲ.
ಹಲೋ. ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನೋ ನಿನ್ನ ಕಾಲ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನ ನಿನ್ನ ಕಾಲ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನೋ ನಿನ್ನ ಕಾಲ.
ಬಾಯಿಗೆ ಬಂದಂಗ ಬಲ್ಲಂಗ ಒದರಿಯಾಗ ಬ್ಯಾಡ ನೀ ಹಾಳ. ಬಾಯಿಗೆ ಬಂದಂಗ ಬಲ್ಲಂಗ ಒದರಿಯಾಗ ಬ್ಯಾಡ ನೀ ಹಾಳ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನೋ ನಿನ್ನ ಕಾಲ. ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನೋ ನಿನ್ನ ಕಾಲ. ಕೂಡಿದ ಮಂದ್ಯಾಗ ಬಲ್ಲಂಗ ಒದರ್ಯಾಡಿ ಆಗಬೇಡ ನೀನು ಅಳಗಾಲ. ಕೂಡಿದ ಮಂದ್ಯಾಗ ಸಿಕ್ಕಂಗ ಕುಣದ್ಯಾಡಿ ಆಗಬೇಡ ಹುಡುಗಿ ಅಳಗಾಲ.
ಪನ್ಯಾಳ ನಾಡ ಮ್ಯಾಲ ಸೋಮಲಿಂಗ ಬಂದು ನೆನದಾನಲ್ಲ.
ನಿಪ್ಪನ್ಯಾಳ ಜಾಯಿರು ನಾಡ ಮ್ಯಾಲ ಸೋಮಲಿಂಗ ಬಂದು ನೆನದಾನಲ್ಲ.
ನಿಪ್ಪನ್ಯಾಳ ನಾಡ ಮ್ಯಾಲ ಸೋಮಲಿಂಗ ಬಂದು ನೆನದಾನಲ್ಲ.
ನಿಪ್ಪನ್ಯಾಳ ಜಾಯಿರು ನಾಡ ಮ್ಯಾಲ ಸೋಮಲಿಂಗ ಬಂದು ನೆನದಾನಲ್ಲ.
ಹನುಮಂತ ಕೆಂಪಣ್ಣ ಬರದಂತ ಚಾಲ ಹಾರಿಸಿದಂಗ ಗುಲಾಲ. ಹನುಮಂತ ಕೆಂಪಣ್ಣ ಬರದಂತ ಚಾಲ ಹಾರಿಸಿದಂಗ ಗುಲಾಲ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನೋ ನಿನ್ನ ಕಾಲ. ಏ ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನೋ ನಿನ್ನ ಕಾಲ. ಕೂಡಿದ ಮಂದ್ಯಾಗ ಸಿಕ್ಕಂಗ ಒದರ್ಯಾಡಿ ಆಗಬೇಡ ನೀನು ಅಳಗಾಲ. ಕೂಡಿದ ಮಂದ್ಯಾಗ ಸಿಕ್ಕಂಗ ಕುಣದ್ಯಾಡಿ ಆಗಬೇಡ ಹುಡುಗಿ ಅಳಗಾಲ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನ ನಿನ್ನ ಕಾಲ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನೋ ನಿನ್ನ ಕಾಲ.
ಬಾಯಿಗೆ ಬಂದಂಗ ಬಲ್ಲಂಗ ಒದರಡಿಯಾಗ ಬ್ಯಾಡ ಅಳಗಾಲ. ಬಾಯಿಗೆ ಬಂದಂಗ ಬಲ್ಲಂಗ ಒದರಡಿಯಾಗ ಬ್ಯಾಡ ನೀ ಹಾಳ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನೋ ನಿನ್ನ ಕಾಲ.
ಹಚ್ಚಬ್ಯಾಡ ನೀ ಚಾಲ, ಹಚ್ಚಿದರ ಮುರಿತೇನೋ ನಿನ್ನ ಕಾಲ. ಕೂಡಿದ ಮಂದ್ಯಾಗ ಬಲ್ಲಂಗ ಕುಣದ್ಯಾಡಿ ಆಗಬೇಡ ಹುಡುಗಿ ಅಳಗಾಲ. ಕೂಡಿದ ಮಂದ್ಯಾಗ ಬಲ್ಲಂಗ ಒದರ್ಯಾಡಿ ಆಗಬೇಡ ಹುಡುಗಿ ಅಳಗಾಲ.